ಓಂ ಮೂರ್ತಿತ್ವೇ ಪರಿಕಲ್ಪಿತಶಶಭೃತೋ ವರ್ತ್ಮಾ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕತುಶ್ಚಯತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದಯಸ್ಥಿತಿ ವಿಭುಶ್ಚಾನೇಕಧಾಜಶ್ರುತೌ ವಾಚನ್ನಃ ಸದದಾತ್ಮನೇಕಕಿರಣಸ್ತ್ರೈಲೋಕ್ಯದೀಪೋ ರವಿಃ. ನಮಸ್ಕಾರ. ಆಯಾ ಗ್ರಹಗಳ ಸ್ಥಾನವನ್ನು ನೋಡೋಣ. ಪೂಜಾದಿಗಳಿಗೆ ಉಪಯುಕ್ತವಾದಂತಹ ಸ್ಥಾನ ಸೂರ್ಯಗ್ರಹನಿಗೆ ಅತ್ಯಂತ ಪ್ರಿಯವಾದಂತಹ ಸ್ಥಾನ. ಅಂಬು ಅಂತಂದರೆ ಜಲ, ನೀರು, ನೀರಿನ ಸಮೀಪ ಸ್ಥಾನ ಚಂದ್ರನಿಗೆ. ಅಗ್ನಿಯ ಸಮೀಪ ಸ್ಥಾನ ಅಂದರೆ ಅಡುಗೆ ಮನೆ ಅಥವಾ ಬೆಂಕಿ ಇರತಕ್ಕಂಥ ಸ್ಥಾನ ಅಂಗಾರಕನಿಗೆ. ವಿಹಾರ ವಿಹಾರ ಮಾಡತಕ್ಕಂತಹ ಸ್ಥಾನ, ಕ್ರೀಡಾ ಸ್ಥಾನ ಇವೆಲ್ಲವೂ ಬುಧನಿಗೆ. ಕೋಶ, ಭಂಡಾರ, ದ್ರವ್ಯಸ್ಥಾನ ಇವೆಲ್ಲವೂ ಕೂಡ ಬೃಹಸ್ಪತಿಗೆ. ಶಯನಸ್ಥಾನ ಮಲಗುವಂತಹ ಮನೆ ಶುಕ್ರನಿಗೂ. ಕ್ಷುತ್ಯುತ್ಕರ ಸ್ಥಾನ ಅಂತಂದರೆ ಮಣ್ಣು ರಾಶಿ ಇರತಕ್ಕಂತಹ ಸ್ಥಾನ ಶನಿಗೂ. ಕ್ರಮವಾಗಿ ಆಯಾ ಸ್ಥಾನಗಳನ್ನು ಹೇಳಿದ್ದಾರೆ. ಹಾಗೆಯೇ ಸರ್ಪಸ್ಥಾನಂ ಸಂಹಿಕೇಯಂ, ಹುತ್ತ ಇರತಕ್ಕಂತಹ ಸ್ಥಾನ ರಾಹುವಿಗೂ ಇರತಕ್ಕಂಥದ್ದು ಅಂತ ಹೇಳಿದ್ದಾರೆ. ಈ ಸ್ಥಾನಗಳು ಸ್ಥಾನಕ್ಕೆ ಸಂಬಂಧಪಟ್ಟಂತಹ, ಸ್ಥಳಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಅನುಕೂಲವಾಗುತ್ತೆ. ಹಾಗೆಯೇ ಕಳ್ಳತನ ಮುಂತಾದಂತಹ ವಿಚಾರಗಳಲ್ಲಿ ಸ್ಥಾನಗಳನ್ನು ಕಂಡುಕೊಳ್ಳುವುದಕ್ಕೂ ಕೂಡ ಈ ವಿಚಾರಗಳು ಅನುಕೂಲವಾಗುತ್ತೆ. ನಮಸ್ಕಾರ.